ದರ್ಶನ್ ರವರಿಗೆ ಇಂದು ಕೋರ್ಟ್ ಕೇಸ್ ಇರುವುದು ಎಲ್ಲರಿಗೂ ತಿಳಿದು ಬಂದಿದೆ. ಕೋರ್ಟ್ನಲ್ಲಿ ಜಡ್ಜ್ ರವರು ವಾದ ಮಂಡನೆ ದರ್ಶನ್ ಮಾಡಿದ ಕೆಲಸಕ್ಕೆ ವಿಜಯಲಕ್ಷ್ಮಿಗೆ ಖುಷಿಯಾಗಿರುವುದು ಯಾಕೆ ನೋಡೋಣ ಬನ್ನಿ. ದರ್ಶನ್ ರವರು ಇಂದು ಕೋರ್ಟ್ ಕೇಸ್ ಇರುವ ಕಾರಣ ಕೋರ್ಟಿಗೆ ಅಟೆಂಡ್ ಆಗಿದ್ದರು. ಲಾಸ್ಟ್ ಟೈಮ್ ಜಡ್ಜ್ ವಾರ್ನಿಂಗ್ ಕೊಟ್ಟಿದ್ದರು ಬರಲೇಬೇಕು ಎಂದು ಅಟೆಂಡ್ ಆಗಿದ್ದರು. ಪವಿತ್ರ ಗೌಡರವರು ಸೇರಿದಂತೆ ಕೋರ್ಟಿಗೆ ಇಂದು ಏಳು ಜನರು ಹಾಜರಾಗಿದ್ದರು. ಸರ್ಕಾರಿ ದರ್ಶನ್ ಪರ ಸರ್ಕಾರಿ ವಕೀಲರು ಇಂದು ದರ್ಶನ್ ಕಡೆ ವಾದ ಮಾಡಿದರು. ಅದರಲ್ಲಿ ಜಡ್ಜ್ ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ನೀಡಿದ್ದಾರೆ. ಜಡ್ಜ್ ಕೇಳಿದ ಪ್ರಶ್ನೆಗಳೆಂದರೆ, ಇವರೇನು ರಾಜಕಾರಣಕ್ಕೆ ಸೇರಿದವರೇ? ಇಲ್ಲ. ಇವರೇನು ಸಿನಿಮಾ ರಂಗದವರು ಎಂದು ಹೇಳಿದ್ದಾರೆ ಲಾಯರ್ ರವರು. ಹಾಗೂ ಪವಿತ್ರ ಗೌಡರ ಮತ್ತು ದರ್ಶನ್ ರವರ ಸಂಬಂಧ ಏನು, ಪತ್ನಿನಾ ಎಂದು ಕೇಳಿದ್ದಾರೆ. ಎಲ್ಲದಕ್ಕೂ ಉತ್ತರ ಕೊಟ್ಟ ದರ್ಶನ್ ರವರ ಸರ್ಕಾರಿ ಲಾಯರ್ನವ ಲಾಯರ್ ರವರು ದರ್ಶನ್ ಪರ ವಾದ ಮಾಡಿದ್ದಾರೆ. ಲಾ ಜಡ್ಜ್ನವರು ಹೇಳಿದ್ದಾರೆ, ದರ್ಶನ್ ರವರ ಕಾರಣ ಏನೂ ಇಲ್ಲ, ಇಲ್ಲಿ ಅವರ ಸಾಕ್ಷಿ ಏನೂ ಇಲ್ಲ, ಹಾಗಾಗಿ ದರ್ಶನ್ ರವರು ಕೊಲೆ ಕೇಸಲ್ಲಿ ಆಗುವುದಿಲ್ಲ, ಜಾಮೀನು ರದ್ದು ಅರ್ಜಿಯನ್ನು ಮೇ ಹದಿನೈದು ಹದಿನಾಲ್ಕರಂದು ಮುಂದೂಡಿದ್ದಾರೆ. ದರ್ಶನ್ ರವರು ಬರುವ ಮುನ್ನ ದೇವಸ್ಥಾನಕ್ಕೆ ಹೋಗಿ ಪತ್ನಿ ಹಾಗೂ ತಾಯಿ ಪತ್ನಿ ತಾಯಿ ಹಾಗೂ ಮಗನ ಹೆಸರಲ್ಲಿ ಪೂಜೆಯನ್ನು ಮಾಡಿಸಿಕೊಂಡು ಬಂದಿದ್ದಾರೆ. ವಿಜಯಲಕ್ಷ್ಮಿಯವರಿಗೆ ಬಹಳ ಖುಷಿಯಾಗಿದೆ. ಏಕೆಂದರೆ ತನ್ನನ್ನು ಬಿಟ್ಟು ಎಲ್ಲೂ ಹೋಗದ ದರ್ಶನ್ ರವರು ಇಂದು ಕೋರ್ಟಿಗೆ ಅಟೆಂಡ್ ಆಗಿ ನನ್ನ ಹೆಸರು ನನ್ನ ಮಗನ ಹೆಸರಲ್ಲಿ ಪೂಜೆ ಮಾಡಿಸಿಕೊಂಡು ಬಂದಿದ್ದಾರೆ ಎಂದು ಪತ್ನಿಯವರಿಗೆ ಬಹಳ ಖುಷಿಯಾಗಿದೆ. ಪವಿತ್ರ ಗೌಡರವರನ್ನು ದರ್ಶನ್ ರವರು ನೋಡಿದರೂ ನೋಡದ ಹಾಗೆ ಬಂದಿದ್ದಾರೆ. ಅವರು ಯಾರು ಬೇಡ ಎಂದು ದರ್ಶನ್ ರವರು ಆಗಲೇ ಡಿಸೈಡ್ ಮಾಡಿದ್ದಾರೆ. ಹೆಂಡತಿ ಹಾಗೂ ಮಗನ ಜೊತೆ ಚೆನ್ನಾಗಿರಬೇಕೆಂದು ಅವರ ಆಸೆ ಎಂದು ತಿಳಿದು ಬಂದಿದೆ. ಕೋರ್ಟ್ ಕೇಸಲ್ಲಿ ಏನಾಗುತ್ತದೆಯೋ ಎಂದು ದರ್ಶನ್ ರವರಿಗೆ ಟೆನ್ಷನ್ ಇತ್ತು. ಮೇ ಹದಿನಾಲ್ಕರಂದು ಮುಂದೂಡಿಕೆ ಆಗಿದೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ.